Hi hello ಎಲ್ಲರಿಗೂ ನಮಸ್ಕಾರ. Welcome back to cutiepie Rashit channel. Actually ಇವತ್ತು ಕ್ಯೂಟಿಪೈ ಮಮ್ಮ, ಕ್ಯೂಟಿಪೈ ರಾಶಿದ್ ಮಮ್ಮ ಮತ್ತು PR ನೋಡಿ ನೀವು ಸರ್ಪ್ರೈಸ್ ಆಗಿರ್ಬೇಕು. ಬಟ್ ಸರ್ಪ್ರೈಸದಾಗಲಿ ನಿಮಗೆ ನಾವು ಹೊಸ ಹೊಸ ಒಕೇಶನ್ ಬಗ್ಗೆ ಡಿಸ್ಕ್ರೈಬ್ ಮಾಡ್ತೀವಿ ಅಂತ ಹೇಳಂಗಿಲ್ಲ. ಇವತ್ತು ನಾವು ನಮ್ಮ ಫ್ಯಾಮ್ಲಿ ಬಗ್ಗೆ ಅಂತೂ ಒಂದು ಇಷ್ಟು ನ್ಯೂಸು ಬಿಡಂಗಿಲ್ಲ. ಆ್ಯಕ್ಚುಲಿ ನಮ್ಮ ಧಾರವಾಡದೊಳಗೆ ಫಸ್ಟ್ ಟೈಮ್ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ 5 ವರ್ಷದ ಹುಡುಗಿ, ಹುಡುಗಿನೂ ಅನ್ನಂಗಿಲ್ಲ, 5 ವರ್ಷದ ಒಂದು ಮಗು.
ಮಗು.
ಆ ಮಗುಗೆ ಏನೇನಂತ ನನಗೆ ಎಕ್ಸ್ಪ್ಲೇನ್ ಮಾಡೋಕೆ ಆಗಂಗಿಲ್ಲ. ಸೊ ಕ್ಯೂಟಿಪೈ ಮಮ್ಮ, ನೀವು ಸ್ವಲ್ಪ ಹೇಳ್ರಿ ಅದು ಏನಾಗೈತೆ ಅಂತ ಹೇಳಿ.
ಅಂದ್ರೆ PR ಹೇಳಿದ ಪ್ರಕಾರ ಫಸ್ಟ್ ಟೈಮ್ ನಮ್ದು ಹುಬ್ಳಿ ಧಾರವಾಡೊಳಗೆ ಈ ಥರ ಒಂದು ಅಹಿತಕರ ಘಟನೆ ನಡೆಯುತ್ತೆ ಅಂತ ಹೇಳ್ಬೋದು. ಏನಂತಂದರೆ ನಿನ್ನೆ ಸಂಡೇ ಬಂದುಬಿಟ್ಟು 13ನೇ ತಾರೀಕು ಏಪ್ರಿಲ್, ಬಿಹಾರದ 35 ವರ್ಷದ ಒಬ್ಬ ವ್ಯಕ್ತಿ ಅಲ್ಲೇ ಆ ಹುಡುಗಿನ, 5 ವರ್ಷದ ಒಂದು ಹುಡುಗಿನ ಅವನು ಅಬ್ಸರ್ವ್ ಮಾಡಿದ್ದಾನೆ. ಅವನಮ್ಮ ಎಲ್ಲ ಮನೆ ಕೆಲಸಕ್ಕೆಲ್ಲ ಈ ಥರ ಹೋದಾಗ ಹುಡುಗಿ ಒಬ್ಬಳೇ ಇರೋದನ್ನ ನೋಡಿ ಕಂಪೌಂಡ್ ಒಳಗೆ ಆಡಾತಿದ್ಲಂತಾಕಿ. ಅದನ್ನ ಅಬ್ಸರ್ವ್ ಮಾಡಿ ಆ ಹುಡುಗಿಗೆ ಚಾಕ್ಲೇಟಿನ ಆಮಿಷ ತೋರಿಸಿ ಆ ಹುಡುಗಿನ ಎತ್ಕೊಂಡು ಹೋಗಿ ಆ ಹುಡುಗಿನ ಹೇಳಬಾರ್ದು ಏನ, ಆ ಹುಡುಗಿ ಅದೊಂದು ವರ್ಡ್ ಮಾಡಿ ಹೇಳಂಗಿಲ್ಲ. ಅಷ್ಟ್ರ ಮೇಲೆ ನೀವು ತಿಳ್ಕೊರಿ. ಆ ಹುಡುಗಿನ ಆ ಥರ ಮಾಡಿ ಆ ಹುಡುಗಿನ ಬಿಡೋದು ಯಾರು ಬಿಡ್ಲಾರ್ದ ಕತ್ತು ಹಿಸುಕಿ ಕೊಂದಾನಂತ. ಅಂದ್ರೆ ಅವ್ನ್ಗೆ ಯಾವ ಥರ ಅವ್ನಿಗೆ ಏನು ಹೇಡಿ ಅನ್ಬೇಕು, ಪಾಪಿ ಅನ್ಬೇಕು, ಅವ್ನು ಮೃಗ ಅನ್ಬೇಕು ಅಂತ ನನಗಂತೂ ಗೊತ್ತಾಗತ್ತಿಲ್ಲ. ಸಣ್ಣ ಪಾಪು, 5 ವರ್ಷದ ಅಂದ್ರೆ ಸಣ್ಣ ಮಗು, ಅದ್ರದ್ದು ಏನು ತಪ್ಪೈತಿ?
ಇನ್ಫ್ಯಾಕ್ಟ್ ನಮ್ಮ ರಶುನ್ ವಯಸ್ಸಿನ ಹುಡುಗಿ
ಹಾಂ, ನಮ್ಮ ರಷ್ಯನ್ ವಯಸ್ಸು ಅನ್ನೋಂಥ ಸಣ್ಣ ಹುಡುಗಿ ವಯಸ್ಸಿಂದು ಆ ಹುಡುಗಿದು ಏನು ತಪ್ಪಿತ್ತಪ್ಪ? ಹಾಂ, ಇವ್ನು ಬೇರೆ ಯಾರಿಲ್ಲ, ಬೇಕಂದ್ರೆ ಹೋಗಿ ಮದ್ವೆ ಮಾಡ್ಕೊಲಿ, ಬೇರೆ ಯಾರೇ ಸಿಗ್ತಾರಲ್ಲ, ಆ ಹುಡುಗಿನ ಯಾಕೆ ಆರಿಸ್ಕೊಂಡ್ರು? ಸೊ ಈಗ ನಾನು ಏನು ಹೇಳಕ್ಕೆ ಬಂದೇನಂತಂದ್ರೆ, ಆ್ಯಸ್ ಎ ಮದರಾಗಿ ಹೇಳಾಕತ್ತೀನಿ, ಎಲ್ಲ ಮದರ್ಸ್ಗಳಿಗೂ ಹೇಳಾಕತ್ತೀನಿ. ನೀವು ಏನಂತಂದ್ರೆ ನೀವು ಒಬ್ಬೊಬ್ರು ಕೆಲ್ಸಕ್ಕೆ ಹೋಗ್ತೀರಾ, ಮನೆಯೊಳಗೆ ಕೆಲ್ಸದಾಗ ಬ್ಯುಸಿ ಇರ್ತೀರಿ, ಮನೆಯೊಳಗೆ ಕೆಲ್ಸಕ್ಕೆ ಬ್ಯುಸಿ ಇರ್ತೀರಿ, ಪ್ಲಸ್ ಹೊರಗಡೆ ಕೆಲ್ಸಕ್ಕೆ ಹೋಗಿ ಬ್ಯುಸಿ ಇರ್ತೀರಾ ಅಂತ ನಿಮ್ಮ ಮಕ್ಕಳನ್ನ ಅವಾಯ್ಡ್ ಮಾಡಕ್ಕೆ ಹೋಗಬೇಡ್ರಿ. ಒಂದು ಹದ್ದಿನ ಕಣ್ಣು ನಿಮ್ಮ ಮಕ್ಕಳ ಮೇಲೆ ನೀವು ಒಂದು ಹದ್ದಿನ ಕಣ್ಣು ಇಡ್ರಿ ಅಂತ ಹೇಳ್ಕೊತಾ ಇದ್ದೇನೆ. ಪ್ಲಸ್ ಆ ಮಗುನ ಇನ್ನೊಬ್ಬರ ಭರೋಸದ ಮೇಲೆ ಇಡ್ಲಿಕ್ಕೆ ಹೋಗಬೇಡ್ರಿ. ಒಳಗಿನವರಾಗಲಿ ಹೊರಗಿನವರಾಗಲಿ ಯಾರ ಮೇಲೆ ಈಗಿನ ಒಂದು ಪ್ರೆಸೆಂಟ್ ಜನ್ರೇಷನ್ ಒಳಗೆ ಯಾರಿಗೂ ನಂಬಕ್ಕೆ ಹೋಗಬಾರ್ದು.
ಜನ್ರೇಷನ್.
ಹಂಗೈತಿ. ನಾನು ಎಲ್ಲರೂ ಹಂಗೆ ಇರ್ತಾರಂತ ಹೇಳಾಕತ್ತಿಲ್ಲ, ಅಲ್ಲೇ ಇಲ್ಲ ಅಲ್ಲೇ ಇಲ್ಲ ಅಂತ ಸಮಾಜ ಮೂಲ ಮೇಲೆ ಒಬ್ಬೊಬ್ರು ಸಿಗ್ತಾರ. ಸೊ ನೀವು ನಂದು ಇದನ್ನು ನನ್ನ ಪರಿಸ್ಥಿತಿ ಸರಿ ಇಲ್ಲ, ನಾನು ಕೆಲಸ ಮಾಡಕ್ಕೆ ಹೋಗಬೇಕು, ಮಾಡಿರಿ ಮಾಡಿ. ನನ್ನ ಮಗಳಲ್ಲೇ ಹೊರಗೆ ಇದ್ದಾಳ, ಹಾಂ ಅದಾಳ, ಕೆಲಸ ಮಾಡೋದಂತ ಇರಂಗಿಲ್ಲ. ಕೆಲಸ ಮಾಡ್ಕೊತ ನಿಮ್ಮ ಮಗಳು ನಿಮ್ಮ ಮುಂದೆ ಕಣ್ಣು ಮುಂದೆ ಇಟ್ಕೊಂಡು ಮಾಡಿರಿ ಅಂತ ಹೇಳತ್ತೇನೆ. ಯಾಕಂದ್ರೆ ಯಾವ ಟೈಮ್ನಾಗ ಯಾವ ಮೂಲೆಯೊಳಗೆ ಎಲ್ಲ ಅಡಿಗೆ ಕುಂತಿರ್ತೈತಿ ಮೃಗ ಅಂತ ನೋಡೋಕ್ಕಾಗಂಗಿಲ್ಲ, ಗೊತ್ತೂ ಆಗಂಗಿಲ್ಲ. ಸೊ ನಮ್ಮ ಮಕ್ಕಳಿಗೆ ನಾವು ಸೇಫ್ಟಿ ಆಗಿರ್ಬೇಕು. ಇನ್ನೊಬ್ಬರ ಮೇಲೆ ಬೇಡ್ರಿ. ನೀವು ಕೆಲ್ಸಕ್ಕೆ ಹೋಗೋ ಆ್ಯಸ್ ಎ ಮದರ್ಸ್ ಇರ್ತಾರಲ್ಲ, ಕೆಲಸ ಮಾಡೋರು, ಅವ್ರಿಗೆ ಮೇಡ್ಗಳ್ನ ಇಟ್ಕೊಂಡಿರ್ತಾರ, ಮೇಡ್ಗಳು ಭರೋಸೆ ಮೇಲೆ ಹೋಗ್ತೀರಿ. ಸೊ ಅದು ಬೇಡ. ಅವರು ಇರ್ತಿಲ್ಲ, ಅವ್ರ ಮೇಲೆ ಅವ್ರು ಹಂಗೆ ಇರ್ತಾರಂತ ಹೇಳಂಗಿಲ್ಲ, ಒಬ್ಬೊಬ್ರು ಇರ್ತಾರೆ. ಆದರೆ ಇದೊಂದು ನಮ್ಮ ಹುಬ್ಳಿದೊಳಗೆ ಆಗಿದ್ದು ಹೆಂಗಂತಂದ್ರೆ ನಮಗೆಲ್ಲ ಒಂದು ಇದನ್ನ ಆಗ್ಬಿಟ್ಟೈತಿ, ಒಂದು ಪಾಠ ಅನ್ನೋದಕ್ಕಿಂತ ಎಲ್ಲರೂ ತಮ್ಮ ಮಕ್ಕಳ ಮೇಲೆ ಎಚ್ಚರಿಕೆ ವಹಿಸ್ಬೇಕು ಅಂತ ಅನ್ನೋದು.
ನಮ್ಮ ಮಕ್ಕಳನ್ನ ಎಚ್ಚರಿಕೆ ವಹಿಸ್ಬೇಕು.
ಆ ಹುಡುಗಿ ಐತಿ, ನನ್ನ ಮಗ ಅದಾನ, ಆ ಹುಡುಗಿಗಾಗೈತಿ ಅಂತಲ್ಲ, ಹುಡುಗಿಗೂ ಆಗ್ತಾವು, ಹುಡುಗಿಗೂ ಆಗ್ತಾವು. ಸೊ ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕಂತ ಹೇಳ್ಬೋದು. First mainly hands off to our Dharwad police team ಅಂತ ಹೇಳ್ಬೋದು.
ಶಿವಕುಮಾರ್ ಸರ್,
ನಮ್ಮ ಶಿವಕುಮಾರ್ ಸರ್ಗೆ ದೊಡ್ಡ ದೊಡ್ಡ ಒಂದು ವಂದನೆ ಸಲ್ಲಿಸ್ತಾ ಅವ್ರಿಗೊಂದು ಸಲ್ಯೂಟ್ ಹೊಡಿಬೋದು. Plus PSI Annapurna madam ಅವ್ರಿಗೂ ಒಂದು ಅಂತಾರಲ್ಲ, ಅವ್ರಿಗೆ ಎಷ್ಟು ಒಂದು ಲೇಡಿ ಸಿಂಗಮ್ ಅಂದರೂ ನೋ ತಪ್ಪು ಅನ್ನಂಗಿಲ್ಲ, ಯಾಕಂದ್ರೆ ಅವ್ರು ಲೇಡಿ ಸಿಂಗಮ್ ಆಗಿ ಹೊರ ಹೊಮ್ಮಿದಾರೆ ಈಗ.
ಲೇಡಿ ಸಿಂಗಮ್, ಲೇಡಿ ಸಿಂಗಮ್ ಅಂತ ಹೆಸರಿದೆ.
ಸೊ ಅವ್ರಿಗೆ ಎಲ್ಲರೂ ಹೋಯ್ತಲ್ಲ, ಅಂದ್ರೆ ಅವ್ರಿಗೆ ಏನು ಒಂದು ಕೊಟ್ಟರು ಒಂದು ಏನಿಲ್ಲ. ಯಾಕಂದ್ರೆ ಇಷ್ಟು ದಿನ ಎಲ್ಲ ಸ್ಟೇಟ್ ಒಳಗೆ ಆಗಿದ್ದು ಏನು ಮಾಡ್ತಿದ್ರು, ಹಿಂಗೆಂತಲ್ಲ ಒಂದು ಘಟನೆ ಇರಲ್ಲ ಅಂತಂದ ಕೂಡಲೇ ಹಾಂ ಅವ್ರನ್ನೇ ಜೈಲಿಗೆ ಹಾಕೋದು, ಬಿಟ್ಬಿಡೋದು, ಬೇಲ್ ಮೇಲೆ ಹೊರ ಬರೋದು, ಮತ್ತವ್ರು ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ತಮ್ಮ ಕೆಲಸ ತಾವು ಅದನ್ನ ಮಾಡೋದು. ಸೊ ಇವಾಗ ನಮ್ಮ ಹುಬ್ಳಿ ಧಾರವಾಡೊಳಗೆ ಏನು ಆಗೈತಲ್ಲ ಇದು on the spot first time history ಒಳಗೆ ಏನಾಗೈತಿ ಅಂತಂದ್ರೆ, ಫಸ್ಟ್ ಟೈಮ್ ಹಿಸ್ಟ್ರಿ ಒಳಗೆ ಏನಾಗೈತಿ ಅಂತಂದ್ರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಆಗೈತಿ ಅಂತ ಹೇಳ್ಬೋದು.
First
ಸೊ ಇದನ್ನೈತಲ್ಲ, ಇದು ನಮ್ದು ಹುಬ್ಳಿ ಧಾರವಾಡೊಳಗೆ ಅಷ್ಟ ಆಗೋದಲ್ಲ, ಇದು ಪ್ರತಿಯೊಂದು ಹಳ್ಳಿಯೊಳಗೂ ಆಗ್ಬೇಕು, ಪ್ರತಿಯೊಂದು ನಗರದೊಳಗೆ ಆಗ್ಬೇಕು, ಪ್ರತಿಯೊಂದು ತಾಲೂಕೊಳಗೆ ಆಗ್ಬೇಕು, ಪ್ರತಿಯೊಂದು ಜಿಲ್ಲೆ ಒಳಗೆ ಆಗ್ಬೇಕು, ಪ್ರತಿಯೊಂದು ರಾಜ್ಯ ಒಳಗೆ ಆಗ್ಬೇಕು, ಮತ್ತು Over all India ಒಳಗೆ ಇದೊಂದು ಆತಂದು ನಮ್ಮ ಪೊಲೀಸ್ ಟೀಮ್ ಏನು ಮಾಡೈತಲ್ಲ ಅದು ಪ್ರತಿಯೊಂದು ಸ್ಟೇಟ್ ಒಳಗಿನವ್ರು ಎಲ್ಲನೂ ಮಾಡ್ಕೊಂಡು ಬಂದು ಯಾವ ನನ್ನ ಮಗ ಈ ಥರ ಮಾಡ್ತಾರಂತ ನಾವು ನೋಡೋಣ.
state, overall India.
ಸೊ ನಾನೆಲ್ಲ ನನ್ನ ಪ್ರೀತಿಯ ತಾಯಂದಿರಿಗೆ ಹೇಳ್ತಾ ಇದ್ದೀನಿ, ತಾಯಂದ್ರಿಗೆ ಅಷ್ಟೇ ಅಲ್ಲ, ತಾಯಂದ್ರಾಗಿರ್ಬೋದು, ಅಜ್ಜಿಯಂದ್ರಾಗಿರ್ಬೋದು, ಆಂಟಿ ಆಗಿರ್ಬೋದು, ಅವ್ರ ಕಾಕಿ ಆಗಿರ್ಬೋದು, ಎಲ್ಲರ ಥರ ನಿಮ್ಮ ನಿಮ್ಮ ಮಕ್ಕಳ ಮೇಲೆ ನೀವು ಭಾಳ ಎಚ್ಚರಿಕೆಯಿಂದ ಇರಿ. ಯಾಕಂದ್ರೆ ಒಂಥರ ಅಂತೆಲ್ಲ ಸಣ್ಣ ಕೂಸುಗಳಿಗೆ ಅವಕ್ಕೆ ಏನು ಮಾಡ್ತಾವೆ, ಅವು ಏನೋ ಒಂದು ಚಾಕ್ಲೇಟ್ ಕೊಡ್ತಾರಂದ್ರೆ ಅವು ಹೋಗ್ಬಿಡ್ತಾವೆ, ಅವಕ್ಕೆ ಗೊತ್ತಿರಂಗಿಲ್ಲ ಮುಗ್ಧ ಮನಸ್ಸಿನ ಎಳೆ ಮಕ್ಕಳಿಗೆ. ಸೊ ಇವತ್ತು ಇದೇ ಒಂದು ಟಾಪಿಕ್ ಮೇಲೆ ನಂಗೆ ಈಗ ಇನ್ನೊಂದು ಏನಂತಂದ್ರೆ, ಆ ಹುಡುಗಿ ಬಗ್ಗೆ ನಾನು ಯೂಟ್ಯೂಬ್ನೊಳಗೆ ನೀವು ಸರ್ಚ್ ಮಾಡ್ಬೋದು, ಸರ್ಚ್ ಮಾಡ್ರಿ ಸಾಕಷ್ಟು ವಿಡಿಯೋ ಸಿಗ್ತಾವೆ. ಅದನ್ನ ನೋಡಿ ನನಗೆ ಎಷ್ಟು ಎದೆಯೊಳಗೆ ಒಂಥರ ಜ್ವಾಲಾಮುಖಿ ಉಕ್ಕಿ ಹರಿಯಾತೈತೆ ಅಂತಂದು ಅಷ್ಟು ಹರಿಯಾತೈತೆ ಅಂದರೆ, ಇನ್ನು ಮಗುವಿನ ತಾಯಿಗೆ ಎಷ್ಟು ತ್ರಾಸಾಗಿರಬಾರ್ದು, ಎಷ್ಟು ಅಂತಾರೆ ಅದಕ್ಕೊಂದು ಏನು ವರ್ಡ್ ಅಂತಾರೆ,
ಈಗ ನೀವು ಬರೋ ವಿಡಿಯೋ ಕ್ಲಿಪ್ ಒಳಗೆ ನೋಡ್ಬೋದು ಆ ತಾಯಿದ ದುಃಖ ಹೆಂಗದ ಅಂತಂದು.
ಒಂಥರ ತಾಯಿ ದುಃಖ ಅನ್ನೋದನ್ನ ಹೇಳಕ್ಕೆ ಆಗಂಗಿಲ್ಲ.
ಸಿಕ್ತು, ಪೊಲೀಸರ ಕೈಯಾಗ ಸಿಕ್ತದ ಹೆಣ. ನಮಗಂತೂ ಗೊತ್ತಾಗಲಿಲ್ಲ. ನಾ ಏನಾರ ಹುಡುಗಿನ ಕರ್ಕೊಂಡು ಎಲ್ಲಾರ ಹೋಗಿರ್ಬೇಕು, ಕಿಡ್ನಾಪ್ ಮಾಡ್ಬೇಕು ಅಂತ ನನ್ನ ಆಸೆ ಇತ್ತು. ಆದ್ರೆ ಅದು ಹುಡುಗಿನ ಕುತ್ತಿಗೆನ ಹೆಚ್ಚಿಗೆ ಬಿಟ್ಟಿದ್ದಂತ್ರಿ. ಅವ್ನ್ದು ಎಷ್ಟರ ಚಟ ಹೆಚ್ಚಾಗಿತ್ತು. ನನ್ನ ಮಗಳ ಸಂಬಂಧ ಕಾದಿತ್ತ. ನನ್ನ ಮಗಳನ್ನ ತಗೊಳಕ್ ನಿಂತಿದ್ನ ಅವ. ನನ್ನ ಬಂಗಾರದಂಥ ಮಗಳನ್ನ ಕಳ್ಕೊಂಬಿಟ್ನಿ. ನಮ್ಮ ಪಕಡ್ಯಾಗ ಇಟ್ಕೊಂಡು ಕೆಲಸ ಮಾಡ್ತಿದ್ನಿ ರೀ. 4 ತಿಂಗಳು ಕೂಸಿದ್ದಾಗಿಂದ ಹೊಟ್ಟಿ ಕಟ್ಕೊಂಡು ಮಾಡೇನ್ರಿ ಆ ಹುಡುಗಿ ಸಂಬಂಧ. ನಾ ಹೆಂಗ್ ಕಳ್ಕೊಂಡೆ ನನಗ ಗೊತ್ತಾಗೋಲ್ದು.
ನನ್ನ ಮಗಳು ಹೊಳ್ಳಿ ಬಂದಾಗ ನನ್ನ ಮಗಳು ನೋಡ್ಲಿಲ್ರಿ. ನಾನು ಹೊಳ್ಳಿ ಬಂದ ನನ್ನ ಮಗಳು ಮಾತಾಡ್ಲಿಲ್ರಿ. ನನ್ನ ಮಗಳು ಎಡ ಆಗಿ ಬಿದ್ಲು ಬಿಟ್ಲ್ರಿ. ಹೆಂಗೆ ಮಾಡ್ರಿ ನಾನು? ವಾ.
ಎಷ್ಟು ಜನ ಮಕ್ಕಳು ನಿಮಗೆ? ಎಷ್ಟು ಜನದಲ್ಲಿ ಇದ್ರಿ ಇಲ್ಲಿ ತಾವು?
ಇಬ್ಬರು, ನಾವು ಇಬ್ಬರು ಜನ ಸರ್ ನನಗೆ ಮಕ್ಕಳು.
ಹ್ಞೂ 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 ಹಿರಿಯಳು ಅಂಗವೈಕಲ್ಯ.
ಹೆಂಗ್?
ಇವಾಗ ನಾನು ಹಿಂದ್ಗಡೆ ಹಾಕಿದ್ದು, ನಾನು ವಿಡಿಯೋ ಒಳಗೆ ಹಾಕಿದ ಕ್ಲಿಪ್ಸ್ನ ನೋಡ್ಬೋದು. ಆ ತಾಯಿ ಒಂದು ಆಕ್ರಂದನ, ರೋದನ ಹೆಂಗಿತ್ತಂತ ಯಾವ ತಾಯಿಗೂ ನೋಡಿದ್ರೆ ಒಂಥರ ಚುರುಕ್ ಅಂತಂತೈತಿ. ಪ್ಲಸ್ ಆ ಹೆಂಗಂತಂದ್ರೆ ನನಗೆ ಅವ್ನು ಆಲ್ರೆಡಿ ಎನ್ಕೌಂಟರ್ ಆಗಿ ಸತ್ತು ಬಿಟ್ಟಿದಾನ. ಇನ್ನು ಇನ್ನೊಂದ್ಸತಿ ಬಂದ್ರೆ ನಾನು ಇನ್ನೊಂದ್ಸಲ ಅವನ ಮೇಲೆ ಇನ್ನೊಂದ್ಸಲ ನಾವು ಶೂಟ್ ಮಾಡೋಣ, ಇನ್ನೊಂದ್ಸಲ ಅವ್ನು ಕುತ್ತಿಗೆ ಹಿಚ್ಕೋಣ ಅಂತ ಹೀಗೆಲ್ಲ ಸಿಟ್ಟು ಬರಾತೈತಿ. ಸೊ ಏನ ಅಂತಾರಲ್ಲ, ಅವ್ನು ಮಾಡಿದ್ದಕ್ಕೆ ಒಂದು ಶಿಕ್ಷೆ ಆಗಿ ಜಲ್ದಿನ ಅನುಭವಿಸಿ ಹೋದ ಅಂತ ಹೇಳ್ಬೋದು. ಸೊ ಇನ್ನೊಂದ್ಸಲ ನಮ್ಮೆಲ್ಲರ ಪರವಾಗಿ, ಎಲ್ಲ ತಾಯಂದಿರ ಪರವಾಗಿ ಅಂತಾರಲ್ಲ, ನಮ್ಮದು ಹುಬ್ಬಳ್ಳಿ ಧಾರವಾಡ ಎಲ್ಲ ಟೀಮಿನ ಪರವಾಗಿ ನಮ್ಮ ಶಶಿಕುಮಾರ್ ಸರ್ ಅವ್ರಿಗೆ ಮತ್ತು PS Annapurna madam ಅವ್ರಿಗೆ, ಓವರ್ ಆಲ್ ಪೊಲೀಸ್ ಎಲ್ಲ ತಂಡಕ್ಕೆ ಬಿಗ್ ಸೆಲ್ಯೂಟ್ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಮೌನಾಚರಣೆ.
ಆಮೇಲೆ ಇನ್ನೊಂದು ನಿಮ್ಗೆ ಇನ್ನೂ ಹುಡುಗಿ ಬಗ್ಗೆ ಹೆಚ್ಚಿಗೆ ನಿಮ್ಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕಾ, ಎಲ್ಲಿದ್ದಿತ್ತ, ಯಾವ ಮೂಲ, ಅದು ಇದು ಅಂತ ಬೇಕಂದರೆ ಯೂಟ್ಯೂಬ್ ಒಳಗೆ ಹೋಗಿ ಸರ್ಚ್ ಮಾಡಿದ್ರೆ ನಿಮ್ಗೆ ಇನ್ನೂ ಎಲ್ಲ ಫುಲ್ ಇನ್ಫಾರ್ಮೇಷನ್ ಸಿಗ್ತದ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು
ಅದಕ್ಕಿಂತ ಮುಂಚೆ 5 ನಿಮಿಷದ ಮೌನ ಆಚರಿಸಂತ ಹೇಳು, ಒಂದು 10 ಸೆಕೆಂಡ್ಸ್.
ಅದಕ್ಕಿಂತ ಮುಂಚೆ ಆ ಪುಟ್ಟ ಕಂದಮ್ಮಗೆ ಒಂದು ಶೋಕಾಚರಣೆ ಮಾಡಕ್ಕೆ ಒಂದು 5 ನಿಮಿಷದ ಒಂದು ಶೋಕಾಚರಣೆನ ಮೌನ ಇದು ಮಾಡೋಣ, ಪ್ರೇಯರ್ ಮಾಡೋಣ. ರೆಸ್ಟ್ ಇನ್ ಪೀಸ್ ಮುದ್ದು ಕಂದ. ದೇವ್ರು ಇನ್ನೊಂದೊಂದು ಜನ್ಮ ಅಂತ ಕೊಟ್ರೆ ಆದಷ್ಟು ಬೇಗ ಮರಳಿ ಬಾ. ಅವಾಗ ಇಂಥದ್ದು ಬೇಡ, ಒಂದು ಒಳ್ಳೆ ಲೈಫ್ ಲೀಡ್ ಮಾಡುವಂಥದ್ದು ನಿನಗೆ ಒಂದು ಇದನ್ನು ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.